ಈ ರೀತಿಯ ಸ್ಟಿಕ್ಕರ್ಗಳು ಎಲ್ಲರ ಮನೆಗಳಿಗೆ ಅಂಟಿಸ್ತಾ ಇದ್ದಾರೆ. ಮಾಧ್ಯಮದವರು ಎಲ್ಲ ವಿಚಾರಗಳನ್ನು ನೀವು ತಿಳ್ಕೊಳ್ತೀರಿ. ಸಹಜವಾಗಿ ನಿಮ್ಮ ಮನೆಗೆ ಸ್ಟಿಕ್ಕರ್ ಅಂಟಿಸುವಾಗಲೂ ಕೂಡ ನಿಮ್ಗೆ ಗೊತ್ತಿತ್ತಾ? ಬಹಳ ಆಶ್ಚರ್ಯ ಏನಂತ ಕೇಳಿದ್ರೆ, ನಿನ್ನೆ ನಮಗೆ ಸಾಯಂಕಾಲ ಜಿಲ್ಲಾಧಿಕಾರಿಗಳ ಕಚೇರಿಯಿಂದ ಕರೆ ಬರುತ್ತೆ, ನಾಳೆ ಸಭೆ ಇದೆ ಅಂತ. ತುರ್ತಾಗಿ ಒಂದು ಇಂಥ ಸಭೆಗಳಿಗೆ ಒಂದು ವಾರ 10 ದಿವಸ ಮುಂಚಿತವಾಗಿ ಶಾಸಕರುಗಳಿಗೆ ಮತ್ತು ಎಲ್ಲ ಜಾತಿ ಸಮುದಾಯದವರಿಗೆ ಅಧಿಕೃತವಾದ ದಾಖಲೆಯನ್ನು ಕೊಟ್ಟು ಸಭೆಯನ್ನು ನಡೆಸಬೇಕಾದಂಥದ್ದು ಇದೆ. ಇದು ಸಣ್ಣ ಕೆಲಸ ಅಲ್ಲ. ಇದು ಸಹ ಮಾಡುವಂಥ ರೀತಿ ನೋಡಿದರೆ ಕಾಂಗ್ರೆಸ್ ಸರ್ಕಾರದ ಏನೋ ಸಿದ್ದರಾಮಯ್ಯರ ಏನೋ ಹಿಡನ್ ಎಜೆಂಡಾ ಇದರಲ್ಲಿ ಇದೆ ಅಂತ ಹೇಳೋದು ಇದರಲ್ಲಿ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಪ್ರಾರಂಭದಲ್ಲಿ ಒಂದು ಮಾತು ಹೇಳಬೇಕು ಅಂತ ಹೇಳಿದ್ರೆ, ಒಂದು ಸ್ಪೀಕರ್ ಆದವರು ಅವರು ಯಾವುದೇ ಪಕ್ಷದಲ್ಲಿದ್ದರೂ ಕೂಡ ಆ ಪಕ್ಷದ ಸದಸ್ಯತ್ವಕ್ಕೆ ರಾಜೀನಾಮೆಯನ್ನು ಕೊಟ್ಟು ಅವರು ಸ್ಪೀಕರ್ ಸ್ಥಾನದಲ್ಲಿ ಕೂತ್ಕೊಳ್ಳುವುದು. ಅವರು ಯಾವುದೇ ಕರ್ನಾಟಕದ ಸರ್ಕಾರದ ಯಾವುದೇ ಈ ರೀತಿಯ ಕಾರ್ಯಕ್ರಮಗಳು, ಯೋಜನೆಗಳನ್ನು ಅನುಷ್ಠಾನ ಮಾಡುವಂಥ ಅಧಿಕಾರಗಳು ಇರಲಿಲ್ಲ. ಇರಲಿಲ್ಲ ಅಂದರೆ ಅವರು ಸರ್ವತೋಮುಖವಾಗಿ ಅವರಿಗೆ ಅಧಿಕಾರ ಇರಬಹುದು. ಆದರೆ ಕಳೆದ 75 ವರ್ಷಗಳಲ್ಲಿ ಯಾವುದೇ ಸ್ಪೀಕರ್ ಈ ಹಂತಕ್ಕೆ ಇಳಿಲಿಲ್ಲ. ಅವರು ಪಕ್ಷದ ರಾಷ್ಟ್ರೀಯ ಅಧ್ಯಕ್ಷರನ್ನು ಮಾತಾಡಿಸ್ಲಿಕ್ಕೂ ಹೋಗ್ತಾರೆ, ಕೆಂಪು ಕಲ್ಲು ಅಂದ್ರೂ ಮಾತಾಡ್ತಾರೆ, ಇವತ್ತು ಜನಗಣತಿಯ ಈ ಸಭೆಯನ್ನು ಮಾಡ್ತಾರೆ. ಯಾರೂ ಮಾತಾಡೋದಿಲ್ಲ, ಯಾರೂ ಕೇಳೋದಿಲ್ಲ, ಸಾರ್ವಜನಿಕರು ಮಾತಾಡೋದಿಲ್ಲ, ನಾವು ಮಾತಾಡೋದಿಲ್ಲ ಅಂತ ಹೇಳುವಂಥ ಪ್ರಶ್ನೆ ಆಗಬಾರ್ದು. ಅವರು ಮಾಡುವಂಥ ತಪ್ಪನ್ನು ನಮ್ಮ ಜಿಲ್ಲೆಯವರಾದರೂ ಕೂಡ ಅವರು ಈ ರೀತಿ ತಪ್ಪನ್ನು ಮಾಡಿ ನಮ್ಮ ಜಿಲ್ಲೆಯ ಗೌರವಕ್ಕೆ ಚ್ಯುತಿ ಬರಬಾರ್ದು. ಈ ಹಿಂದೆ ವಿಶ್ವೇಶ್ವರ ಹೆಗಡೆ ಕಾಗೇರಿಯವರು, ರಮೇಶ್ ಕುಮಾರ್ ಅವರು, ಈ ಹತ್ತಾರು ಬೋಪಯ್ಯ ಅವರು, ಕೋಳಿವಾಡ ಅವರು, ಇಂಥವರೆಲ್ಲ ಸ್ಪೀಕರ್ ಆದವರು ನೋಡಿದ್ದೇವೆ. ಅವರವರ ಜಿಲ್ಲೆಯ ಅವರು ನಮ್ಮ ರಾಜ್ಯದ ಗೌರವ ಘನತೆಯನ್ನು ಕಾಪಾಡಿಸ್ಕೊಂಡು ಬಂದಿದ್ದಾರೆ. ಇವರು ಕಾಪಾಡ್ಕೊಳ್ಬೇಕಾದಂಥ ಸ್ಥಾನದಲ್ಲಿ ಕೂತ್ಕೊಂಡು ಕಾಪಾಡದೆ ನಾನೆಲ್ಲವೂ ಮಾಡಿದೆ. ಯಾಕಂದ್ರೆ ಅವರು ದಿನೇಶ್ ಗುಂಡೂರಾವ್ ಅವರನ್ನು ಉಸ್ತುವಾರಿ ಸಚಿವರು ಮಾಡಲಿಕ್ಕೆ ಅವಕಾಶಗಳು ಕೊಟ್ಟದ್ದೇ ಯಾಕಂತ ಹೇಳಿದ್ರೆ, ದಿನೇಶ್ ಗುಂಡೂರಾವ್ ಅವರು ಬರದೇ ಇದ್ದಾಗ ಸರ್ಕಾರವನ್ನು ನಾನೇ ನಡೆಸಬೇಕು ಸ್ಪೀಕರ್ ಆಗಿ ಅಂತ ಹೇಳುವಂಥ ಮಾನಸಿಕತೆ ಇರ್ಬೋದು. ಎಸ್, ಅವರ ಎಜೆಂಡಾ. ನಾನು ಹೇಳೋದು, ನೀವು ಅವರು ಈ ಸ್ಥಾನದಲ್ಲಿ ಕೂತ್ಕೊಂಡು ಈ ಕೆಲಸ ಮಾಡೋದಕ್ಕಿಂತ ದಿನೇಶ್ ಗುಂಡೂರಾವ್ ಅವರನ್ನು ಸ್ಪೀಕರ್ ಮಾಡಿ ಇವರಾದ್ರೂ ಮಂತ್ರಿಗಳಾದ ತೊಂದರೆ ಇಲ್ಲ, ಅದನ್ನು ಮಾಡಿಕೊಳ್ಳಿ. ಅವಾಗ ಆ ಸ್ಥಾನಕ್ಕೆ ಗೌರವ ಕೊಡಿ. ಇದೇನು ಆಗ್ತಾ ಇದೆ ಅಂತೇಳಿ ಸುದ್ದಿ ಕೇಳ್ತಾ ಬಂದೆ, ಅದಕ್ಕಾಗಿ ಮಾಡ್ತಾರೋ ಅಂತ ಹೇಳೋದು ಗೊತ್ತಿಲ್ಲ. ಇದು ಒಂದನೇ ಭಾಗ. ಎರಡನೇ, ನಾನು ಒಂದು ಪ್ರಶ್ನೆಯನ್ನ ಕೇಳ್ತೇನೆ. ಜಿಲ್ಲಾಧ್ಯಕ್ಷರು ಮಾತನ್ನು ಹೇಳಿದರು, ಉಲ್ಲೇಖ ಮಾಡಿದರು. ಈ ರೀತಿಯ ಸ್ಟಿಕ್ಕರ್ಗಳು ಎಲ್ಲರ ಮನೆಗಳಿಗೆ ಅಂಟಿಸ್ತಾ ಇದ್ದಾರೆ. ಮಾಧ್ಯಮದವರು ಎಲ್ಲ ವಿಚಾರಗಳನ್ನು ನೀವು ತಿಳ್ಕೊಳ್ತೀರಿ. ಸಹಜವಾಗಿ ನಿಮ್ಮ ಮನೆಗೆ ಸ್ಟಿಕ್ಕರ್ ಅಂಟಿಸುವಾಗಲೂ ಕೂಡ ನಿಮ್ಗೆ ಗೊತ್ತಿತ್ತಾ?
ನಿಮ್ಮ ಮನೆಗೆ ಬಂದು ಸ್ಟಿಕ್ಕರ್ ಅಂಟಿಸುವಾಗ ನಿಮಗೆ ಗೊತ್ತಿತ್ತಾ? ನಮ್ಮೆಲ್ಲರ ಮನೆಗೆ ಸ್ಟಿಕ್ಕರ್ ಅಂಟಿಸುವಾಗಲೂ ಗೊತ್ತಿತ್ತಾ? ಇಲ್ಲ. ಸರ್ಕಾರ ಗೊತ್ತಿಲ್ಲದೆ ಎಲ್ಲರ ಮನೆಗಳಿಗೆ ಸ್ಟಿಕ್ಕರ್ ಅಂಟಿಸುವ ಅಧಿಕಾರ ಯಾರಿಗೆ ಕೊಟ್ಟಿದ್ದಾರೆ ಅವರು? ಸರ್ಕಾರಕ್ಕೆ ಅಧಿಕಾರ ಇದೆ ನನ್ನ ಮನೆ ಕಾಂಪೌಂಡ್ ಒಳಗಡೆ ಬಂದು ಸ್ಟಿಕ್ಕರ್ ಅಂಟಿಸಲಿಕ್ಕೆ? ಜಾತಿ ಜನಗಣತಿ ಇದ್ರು ಕೂಡ ಸಾರ್ವಜನಿಕರಿಗೆ ಸರಿಯಾದ ಮಾಹಿತಿಗಳನ್ನು ಕೊಡಬೇಕು. ಸಾರ್ವಜನಿಕರು ಯಾವ ರೀತಿಯಲ್ಲಿ ಭಾಗಿಯಾಗಬೇಕು ಕೊಡಬೇಕು. ಮನೆ ಮನೆಗೆ, ನಿಮ್ಮ ಮನೆ ಮನೆಗೆ ಯಾರು ಬರ್ತಾರೆ ಅಂತ ಹೇಳಿ ತಿಳಿಸ್ಬೇಕು. ಬಂದಾಗ ನೀವು ಯಾವ ರೀತಿಯಲ್ಲಿ ಉತ್ತರ ಕೊಡಬೇಕು. ಅದಕ್ಕೆ ಯಾವುದೆಲ್ಲ ದಾಖಲೆಗಳು ಬೇಕು ಅದನ್ನು ಅವರು ರೆಡಿ ಮಾಡಿ ಇಟ್ಕೊಳ್ಬೇಕು. ಉದಾಹರಣೆಗೆ ಒಂದು ಮಾತು ಹೇಳ್ತಾರೆ, ರೇಷನ್ ಕಾರ್ಡ್, ಒಬ್ಬನ ರೇಷನ್ ಕಾರ್ಡ್ ಉಳ್ಳಾಲದಲ್ಲಿದೆ, ಅವನು ಮಂಗಳೂರಿನಲ್ಲಿ ಇಲ್ಲಿ ಮನೆ ಮಾಡಿದ್ದಾನೆ, ಆಧಾರ್ ಇಲ್ಲಿದೆ, ದಾಖಲೆ ಕೊಡುವಾಗ ಏನಾಗುತ್ತೆ ಸ್ವಾಮಿ ಅವ್ರ ದಾಖಲೆ? ಇದನ್ನು ಸರಿಪಡಿಸಿಕೊಳ್ಬೇಕು. ಸರಿಪಡಿಸಿ ಕೊಡಬೇಕಾದಂಥ ಅನಿವಾರ್ಯತೆ ಇರುವಾಗ ನೀವು ಈ ನವರಾತ್ರಿಯ 12 ದಿವಸದಲ್ಲಿ ಇದನ್ನು ಮಾಡ್ತೀರಿ. ಅದರ ನಂತರ ಸಾವಿರಾರು ಜನರು ಮಂಗಳೂರಿನವರಲ್ಲ, ಇಡೀ ರಾಜ್ಯದವರು, ದೇಶದ ಬೇರೆ ಬೇರೆ ಭಾಗದಲ್ಲಿದ್ದಾರೆ. ಅವರು ಇಲ್ಲೇ ವೋಟರ್ ಲಿಸ್ಟ್ನಲ್ಲಿ ಹೆಸರಿರ್ತದೆ, ಇಲ್ಲೇ ಜಾತಿಗಣತಿಯಲ್ಲಿ ಹೆಸರಿರ್ತದೆ, ಅವರು ಇಲ್ಲಿರುವುದಿಲ್ಲ. ಈಗ ಮೊನ್ನೆ ನಮ್ಮ ಮನೆಯ ಪಕ್ಕದವರೇ ಅವರ ಮಗಳ ಹೆರಿಗೆಗಂತ 2-3 ತಿಂಗಳು ಅಮೆರಿಕಕ್ಕೆ ಹೋಗಿದ್ದಾರೆ. ಜಾತಿ ಜನಗಣತಿಗೆ ಏನು ಮಾಡ್ತಾರೆ ಅವರು? ಅವರು ಹೋಗಿ ಸ್ಥಳೀಯ 12 ದಿವಸ ನಂತರ ಸ್ಥಳೀಯ ಮಹಾನಗರ ಪಾಲಿಕೆಗೆ, ಗ್ರಾಮ ಪಂಚಾಯತಿಗೆ ಹೋಗಿ ಅವರು ಇಲ್ಲ ಆನ್ಲೈನಲ್ಲಿ ಮಾಡಿ ಅಂತ ಹೇಳಿದ್ರೆ ಅವರಿಗೆ ಮಾಹಿತಿಗಳು ಗೊತ್ತಾಗಬೇಕಲ್ಲ. ನಾವು ಹೇಳೋದು ಸರ್ಕಾರ ಸಂಪೂರ್ಣ ಸರ್ಕಾರ ಮೂರ್ಖರ ರೀತಿಯಲ್ಲಿ ಆಡಳಿತ ಮಾಡ್ತಾ ಇದೆ. ಯಾವ ರೀತಿಯಲ್ಲಿ ಆಡಳಿತ ಮಾಡಬೇಕು ಅವರು? ಒಂದು ಕಡೆಯಿಂದ ಕ್ರಿಶ್ಚಿಯನ್ ಧರ್ಮದಲ್ಲಿ ಹುಟ್ಟಿದವರು, ಮುಸಲ್ಮಾನ ಧರ್ಮದಲ್ಲಿ ಹುಟ್ಟಿದವರು, ಅವರಿಗೆ ಪೂರ್ಣವಾದಿ ಕ್ರಿಶ್ಚಿಯನ್ ಅಥವಾ ಮುಸಲ್ಮಾನ ಒಂದೇ ವ್ಯವಸ್ಥೆ. ನಮ್ಮಲ್ಲಿ ಹೇಗಿದೆ ಅಂತ ಕೇಳಿದ್ರೆ Christian Billava, Christian Bunta, Christian Lingayat, Christian Brahmana ಹೆಸರು ಕೇಳಿದ್ರೆ ನೀವೆಲ್ಲರೂ. ಈ ರೀತಿ ನಮೂದನೆ ಮಾಡಿಕೊಂಡು ಗೊಂದಲ ಸೃಷ್ಟಿ ಮಾಡಿಕೊಂಡು ನಾಳೆ ಬಿಜೆಪಿಯವರಿಗೆ ಗೊಂದಲ ಮಾಡುವ ಕೆಲಸ ಅಂತ ಹೇಳ್ತಾರೆ. ನೀವು.